ಎಲ್ಲರಿಗೆ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ದರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆರೆಮೀಯ 46ನೇ ಅಧ್ಯಾಯ 28ನೇ ವಚನ. ನನ್ನ ಸೇವಕ ಯಾಕೋಬೇ, ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾರೆ ಪ್ರಿಯರೇ. ದೇವರು ಇಲ್ಲಿ ಯೆರೆಮೀಯನಿಗೆ ವಾಗ್ದಾನ ಮಾಡ್ತಿದ್ದಾರೆ, ನನ್ನ ಸೇವಕನಾದ ಯಾಕೋಬನೇ ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ ಎಂಬುದಾಗಿ ಪ್ರಿಯರೇ. ಯಾಕೋಬನೇ ಅಂಜಬೇಡ, ದೂರ ದೇಶದಿಂದ ನಿನ್ನ ಸಂತಾನವನ್ನು ರಕ್ಷಿಸುವೆ, ನೀನು ಕಾಪಾಡುವೆ, ನೀನು ಅಂಜಬೇಡ, ನೀನು ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ ಎಂಬುದಾಗಿ ಪ್ರಿಯರೇ. ಎಷ್ಟು ಜನರು ಮುಂಜಾನೆ ಸಮಯದಲ್ಲಿ ಭಯ ಪಡ್ತಿದ್ರ? ನಮ್ಮ ಜೀವಿತದಲ್ಲಿ ಕಷ್ಟಗಳಿವೆ, ಸಮಸ್ಯೆಗಳಿವೆ, ರೋಗಗಳಿವೆ, ಅನೇಕ ಚಿಂತನೆಯಲ್ಲಿ ಒಳಗಾಗಿ ಹೋಗಿದೆ ಅಂತ ಹೇಳಿ ನೀವು ಭಯ ಪಡ್ತಿದ್ರೆ ಪ್ರಿಯರೇ. ಆದ್ರೆ ಭಯ ಪಡಬೇಡ, ದೇವ್ರು ವಾಗ್ದಾನ ಮಾಡ್ತಿದ್ರೆ ಪ್ರಿಯರೇ. ಇಲ್ಲಿ ಯಾಕೋಬನೇ ಭಯ ಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ ಎಂಬುದಾಗಿ ಪ್ರಿಯರೇ. ನಮ್ಮ ನಿಮ್ಮ ಜೊತೆಲಿ ಇದ್ದಂತ ದೇವರು ಸರ್ವಶಕ್ತನಾದ ದೇವ್ರು ಪ್ರಿಯರೇ. ಆತನೇ ನಮ್ಮ ಜೊತೆಲಿರುವಾಗ ಪ್ರಿಯರೇ, ನಾವು ಯಾವ ವಿಷಯದಲ್ಲಿ ಯಾಕೆ ಭಯ ಪಡಬೇಕು ಹೇಳ್ರಿ ಪ್ರಿಯರೇ. ಮುಂಜಾನೆ ಸಮಯ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಡ್ರಿ. ದೇವರೇ ನಮ್ಮ ಜೊತೆಲಿ ಇರುವಂತ ದೇವರು, ಆತನೇ ನಮ್ಮನ್ನು ಕಾಯುವಂತ ದೇವರು, ಆತನೇ ನಮ್ಮನ್ನು ರಕ್ಷಿಸುವಂತ ದೇವರು ಎಂಬುದಾಗಿ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ದೇವರು ಎಲ್ಲಾ ನಿಮ್ಮ ಭಯದಲ್ಲಿದ್ದಂತ ನಿಮ್ಮ ಜೀವಿತವನ್ನು ಆತನು ನಿಮ್ಮ ಭಯದಿದ್ದಂತ ನಿಮ್ಮ ಜೀವಿತನ ಎಲ್ಲವನ್ನು ತೆಗೆದು ಆತನೇ ನಿಮ್ಮೊಂದಿಗಿದ್ದು ನಿಮ್ಮನ್ನು ನಡೆಸುವಂತ ದೇವರು ಪ್ರಿಯರೇ. ಆತ ನಿಮ್ಮನ್ನು ರಕ್ಷಿಸುವಂತ ದೇವರು ಪ್ರಿಯರೇ. ಯಾವುದೇ ಭಯಂಕರ ಪರಿಸ್ಥಿತಿಗಳು, ಎಂಥ ಸಮಸ್ಯೆಗಳು ಬಂದಾಗ ಪ್ರಿಯರೇ, ನೀವು ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಂಡು ದೇವರೇ ನಮಗೆ ಭಯ ಪಡಬೇಡ ಅಂದಿದ್ದಾರೆ, ನಮ್ಗೆ ವಾಗ್ದಾನ ಮಾಡ್ತಾರೆ, ಆತನೇ ನಮ್ಮ ಜೊತೆಲಿರುವಂತ ದೇವರು ಎಂಬುದಾಗಿ ನೀವು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ವಾಗ್ದಾನ ಅದ್ಭುತ ರೀತಿಯಾಗಿ ಆತ ನೆರವೇರಿಸಿ ನಮ್ಮನ್ನು ಕಾಯ್ದು ಕಾಪಾಡುವಂತ ದೇವರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ದೇವರು ಇನ್ನೂ ಹೆಚ್ಚೆಚ್ಚಾಗಿ ಆಶೀರ್ವದಿಸಿ ಬಲಪಡಿಸಲಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯ ಎಷ್ಟು ಜನ ವಾಗ್ದಾನ ಕೇಳ್ತಾರಪ್ಪ, ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ನೆರವೇರಿಸುವಂತ ದೇವ್ರು ನೀವು ಆಗಿರೋ ಪ್ರಭಾ. ಎಷ್ಟು ಜನ ಕಮೆಂಟ್ಗಳ ಮೂಲಕ ಆಗಿರೋ ಕೇಳ್ತಾ ಪ್ರತಿಯೊಬ್ಬರ ಜೀವಿತದಲ್ಲಪ್ಪ, ಅವ್ರು ಯಾವ ವಿಷಯದಲ್ಲಿ ಭಯ ಪಡ್ತಿದ್ರ ಅಪ್ಪ ತಂದೆ ದೇವರು ನೀವು ವಾಗ್ದಾನ ಮಾಡ್ತಾ ಇದ್ರಿ ಪ್ರಭಾ, ನೀವು ಭಯ ಪಡಬೇಡ್ರಿ, ನಾನು ನಿಮ್ಮೊಂದಿಗಿದ್ದೀನಿ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡ್ರಿ ಪ್ರಭಾ. ಅವರು ಎಲ್ಲಾ ವಿಷಯ ಧೈರ್ಯ ತಂದ್ಕೊಳ್ಳುವಂತೆ ಸಹಾಯ ಮಾಡ್ರಿ. ಅವ್ರ ದೇವರೇ ನಮ್ಮ ಜೊತೆಲಿದ್ದಾರೆ ಎಂಬುದಾಗಿ ವಾಗ್ದಾನ ಮೂಲಕ ಅವರು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ಅವರ ಕುಟುಂಬದಲ್ಲಿ ವಾಗ್ದಾನದಿಂದ ಧೈರ್ಯಪಡಿಸ್ರಿ, ಆಧಾರ ನೀಡಿ, ನೀವೇ ರಕ್ಷಿಸಿ ಕಾಪಾಡ್ರಿ ಅಪ್ಪ. ಎಷ್ಟು ಜನರು ಸಾಲ, ಹಿಂಸೆ, ಕೋರ್ಟ್ ಕೇಸ್ ವಿಷಯ ಅನಾರೋಗ್ಯ ಸ್ಥಿತಿ ಎಷ್ಟು ಜನ ಇನ್ನು ಮಕ್ಕಳಿಲ್ಲದ ಸ್ಥಿತಿಯಲ್ಲಿ ಎಷ್ಟು ಜನರು ಭಯದಲ್ಲಿದ್ದಾರೆ ಪ್ರಭಾ, ಈ ವಾಗ್ದಾನ ಮೂಲಕವಾಗಿ ತಂದೆ ಎಲ್ಲಾ ವಿಷಯ ಅವ್ರ ಜೊತೆಲಿದ್ದು ನೀವೇ ಕಾಯ್ದು ಕಾಪಾಡಬೇಕಂತ ಹೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧ ಉಳ್ಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ God bless you. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ. ಮತ್ತು ಶೇರ್ ಮಾಡೋದ್ರಿಂದ ಇನ್ನು ದೇವರು ನಿಮ್ಮ ಹೆಚ್ಚೆಚ್ಚಾಗಿ ಈ ವಾಗ್ದಾನ ಮೂಲಕವಾಗಿ ಆತನ ಆಶೀರ್ವದಿಸಿ ಬಲಪಡಿಸುವಂತ ದೇವ್ರೆ. ಆಮೇನ್. God bless you.